ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ 2 ದಿವಸದ ವ್ಲಾಗ್ ಇರ್ತೈತಿ. ಯಾಕಂದ್ರೆ ನನಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳಕ್ಕಾಗೈತಿ. ಯಾಕಂದ್ರೆ ಕೆಲಸ ಬೇರೆ ಬೇರೆ ಕೆಲಸಗಳಿರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಹಾಗಾಗಿ 2 ದಿನದ ವಿಡಿಯೋ ಈ ಒಂದು ವ್ಲಾಗಲ್ಲಿ ಇರ್ತೈತಿ. ಹಾಗೆ ನೋಡ್ಕೊಂಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಓಕೆ, ಬನ್ನಿ ಈಗ ಮನೆ ಕೆಲಸ ಸ್ಟಾರ್ಟ್ ಮಾಡೋಣ. ನೀವಿಲ್ಲಿ ನೋಡ್ಬೋದು ಸಿಂಕ್ ತಳಗ ಎಷ್ಟು ಗಲೀಜಾಗೈತಿ ಅಂತ. ಹಾಗೆ ಸಿಂಕಲ್ಲಿ ಭಾಳ ಬಾಂಡೆ ಇದ್ದವು, ತೊಳೆದಿದ್ದೆ ಸ್ವಲ್ಪ. ನಾನು ನಮ್ಮ ಪಕ್ಕದ ಮನೆಯವರ ಮನೆಗೆ ನಮ್ಮ ಮನೆ ಹತ್ರ ಒಬ್ಬರ ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲಿ ಶೋ ಗಿಡ ಇತ್ತು. ಆ ಹುಡುಗಿ ತೊಗೊಂಡೋಗ್ರಿ ಆಂಟಿ, ಹಚ್ಬೋದು ಗಿಡದಾಗ, ಅದು ಸ್ವಲ್ಪ ಈಗ ಮಳೆಗಾಲಲ್ಲ, ಸ್ವಲ್ಪ ಮಣ್ಣು ಹಾಕಿ ಹಚ್ಚಿದರೆ ಹತ್ತತಿ ಅಂತ ಹೇಳಿದ್ಲು. ಹಾಗಾಗಿ ಅದನ್ನು ಕೂಡ ಒಂದು ಹರಿ ಕಿತ್ಕೊಂಡು ಬಂದೆ. ಅದಾದಮೇಲೆ ಹಾಗೆ ತಂದು ನಿನ್ನೆ ಸಾಯಂಕಾಲನೇ ತಂದಿದ್ದೆ. ಅದನ್ನು ತಂದು ಹಾಗೆ ನೀರಲ್ಲಿ ಹಾಕಿಟ್ಟೆ. ಮತ್ತು ಮನಿನೆಲ್ಲ ಗ್ಯಾಸಿನ ಕಟ್ಟಿ ಅದೆಲ್ಲ ಫುಲ್ ಗಲೀಜಾಗಿತ್ತು. ಚುಮಣಿ ನೀವು ನೋಡ್ಬೋದು ಇಲ್ಲಿ ಜಾಸ್ತಿನೇ ದಿನಗಳಾಗಿದ್ದು ತೊಳೆದಿರಲಿಲ್ಲ. ಈ ಸಲ ನಾನೇ ತೊಳೆಯೋಣ ಅಂತ ಪ್ಲಾನ್ ಮಾಡಿ ನೋಡ್ರಿ, ಎಲ್ಲ ತಿಂಡಿ ಮಾಡಿದ್ದು ಅದು ಎಲ್ಲ ಖಾಲಿ ಆಯಿತು. ಹಾಗೆ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡಿಗೆ ನೆನೆ ಹಾಕಿದ್ದೆ. ಗ್ಯಾಸಿನ ಕಟ್ಟಿ ಮೇಲೆ ಎಷ್ಟು ಗಲೀಜಾಗಿತ್ತು ಅಂದ್ರೆ ಕಿಟಕಿಯಾಗಿಂದ ಬಂದು ಧೂಳು ಹಂಗೆ ಕುಂತಿತ್ತು. ಚುಮಣಿ ಅಂತೂ ಫುಲ್ ಗಲೀಜಾಗಿತ್ತು. ಚುಮಣಿ ತೊಳೆಯೋಕೆ ನಾನು ಏನೂ ಬಳಸಿಲ್ಲ, ಸಬೀನ ಪೌಡ್ರ್ ಅಷ್ಟೇ ನಾ ಬಳಸಿ ತೊಳಿತೀನಿ. ಹಾಗೆ ಹಾಲು ಕೂಡ ಅಷ್ಟೇ ಭಾಳ ಗಲೀಜಾಗಿತ್ತು. ಅದನ್ನು ಹಾಲು ಪೂರ್ತಿ ಕ್ಲೀನ್ ಮಾಡೋಣ ಅಂತ ಹೇಳಿ ಅಲ್ಲಲ್ಲಲ್ಲೇ ಬಟ್ಟೆ ಅವು ಎಲ್ಲ ಇದ್ವು ನೋಡಿರಿ. ಈಗ ಎಲ್ಲ ಕ್ಲೀನ್ ಮಾಡದೆ ತೋರಿಸ್ತಾ ಇದ್ದೀನಿ ನಿಮಗೆ. ಎಣ್ಣೆ ಜಿಡ್ಡು ಎಷ್ಟು ಬಿದ್ದಿತ್ತು ಅಂದರೆ ಒಂಚೂರು ಪಲ್ಯ ಸಾರು ಏನಾದರೂ ಚೆಲ್ಲಿದರೆ ಇದಾಗುತ್ತಲ್ಲ, ಅಷ್ಟು ಎಣ್ಣೆ ಗ್ಯಾಸು ಹಾಗೆ ಆಗಿತ್ತು. ಹಾಗೆ ಬಿಸಿಬೇಳೆ ಬಾತಿಗೆ ಮಾಡೋಣ ಅಂತ ಹೇಳಿ ಕುಕ್ಕರ್ ಕೂಡ ಕೂಗ್ಸಿಟ್ಟಿದ್ದೆ ಬೆಳಗ್ಗೆನೇ. ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡಿರಿ ಚುಮಣಿ ಯಾವ ರೀತಿ ಕ್ಲೀನ್ ಆಗೈತಿ ಅಂತ. ಬರೀ ಸಬೀನ ಪೌಡ್ರ್ ಮಾತ್ರ ನಾನು ಉಪಯೋಗಿಸಿ ಆ ಪ್ಲೇಟ್ನೆಲ್ಲ ತೆಗೆದು ಸ್ವಿಚ್ ಆಫ್ ಮಾಡಿ ಪ್ಲೇಟ್ನೆಲ್ಲ ತೆಗೆದು ಕ್ಲೀನಾಗಿ ತೊಳೆದೆ. ಮೇಲ್ಗಡೆ ನೋಡಿರಿ ಒಂಚೂರು ಸೊಪ್ಪಿನ ಪುಡಿ ಹಾಕಿ ತೊಳೆದು, ಸೊಪ್ಪಿನ ಪುಡಿ ಹಾಕಿ ತಿಕ್ಕಿ ಬಟ್ಟೆಲೆಲ್ಲ ಕ್ಲೀನಾಗಿ ಒರೆಸಿದ್ದೀನಿ. ಹೊಸದೇನೋ ಅನ್ನೋ ಥರ ಆಗೈತಿ. ಫಸ್ಟಿಗೆ ಒಂದ್ಸಲ ಅಷ್ಟೇ ನಾವು ಕ್ಲೀನ್ ಮಾಡೋಕ್ಕೆ ಕ್ಲೀನಿಂಗಿಗೆ ಕರೆಸಿದ್ದವ್ರನ್ನ, ಚುಮ್ಣಿ ಕ್ಲೀನ್ ಮಾಡೋರ್ನ. ಆಮೇಲೆ 2 ಸತಿ ನಾನೇ ಮಾಡಿದ್ದೆ, ಇದು 3ನೇ ಸಲ ಮಾಡಿದ್ದು. ಹಾಗೆ ಸಾಯಂಕಾಲ ನೀವಿಲ್ಲಿ ನೋಡ್ಬೋದು, ಹಾಗೆ ಮಳೆ ಶುರು ಆಗಿಬಿಡ್ತು. ಒಂಚೂರು ಗಾಳಿ ಬಿಟ್ಟಂಗಾಗಿ ಅದ್ರ ಜೊತೆಗೆ ಗುಡುಗು ಮಿಂಚು ಸಮೇತ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಹೆಂಗೆ ಮಳೆ ಹೊಡೀತು ಅಂದರೆ ಶಿವ ಶಿವ, ಎಲ್ಲಿ ಕುಂತಾರ ಅಲ್ಲೇ ಕುಂತಿದ್ರು, ಎಲ್ಲಿ ನಿಂತ್ಕೊಂಡಿದ್ರು ಅಲ್ಲೇ ನಿಂತ್ಕೊಂಡು ಅಷ್ಟು ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ನಾನು ನನ್ನ ಹಳೇ ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸೀನಿ. ನಮ್ಮ ಮನೆ ಹತ್ರ ಮಳೆ ಬಂತು ಅಂದರೆ ಮಳೆ ಮಳೆ ಜಾಸ್ತಿ ಹಿಡ್ಕೊಂಡು ಮಳೆ ಬರ್ತಾವಲ್ಲ, ಆ ಮಳೆ ಬಂತು ಅಂದ್ರೆ ಸಾಕು, ನಮ್ಮ ಮನೆ ಹತ್ರ ಸುತ್ತಮುತ್ತ ರೋಡೆಲ್ಲ ಫುಲ್ ಆಗಿರ್ತಾವೆ. ಅಷ್ಟು ಒಂಥರ ಹಳ್ಳ ಹರಿದಂಗೆ ಹರಿತೈತಿ ನೀರು. ನೀವು ನೋಡ್ಬೋದು, ಹಾಗೆ ಸ್ವಲ್ಪ ಸ್ಟಾರ್ಟ್ ಆಗಿದ್ದು ಹಾಗೆ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ನೋಡ್ರಿ, ಇಷ್ಟು ದಿವಸ ಬಿಸಿಲು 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 ಅಂತ ಬಿಸಿಲಲ್ಲಿ ಬೆಂದು ಹೋಗಿದ್ದಾತು. ಈಗ ಮಳೆ ಸ್ಟಾರ್ಟ್ ಆಗೈತಿ. ದೊಡ್ಡ ದೊಡ್ಡ ಮಳೆ ಬರ್ತದವು. ನಮ್ಮೂರ ಕೆರೆ ಕೂಡ ತುಂಬೈತಿ ಅಂತ, ಅರ್ಧ ತುಂಬಿ ಅರ್ಧದ ಮೇಲೆ ಬಂದೈತಿ ನೀರು ಅಂತ ಹೇಳಾಕತ್ತಾರ. ನಾವು ಇನ್ನೂ ಒಂದ್ಸಲ ಈ ತೋಟದ ಕಡೆ ಹೋಗಿಲ್ಲ, ಹೋದರೆ ನೋಡ್ತೀವಲ್ಲ, ಗೊತ್ತಾಕೈತಿ, ತೋರಿಸ್ತೇನೆ ನಿಮಗೆ ನಾನು ಅವಾಗ ತೋಟದ ಕಡೆ ಹೋದರೆ. ನೋಡ್ರಿ, ಮಳೆ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಮಳೆ ಹನಿ ಹೆಂಗಿದ್ದು ಅಂದರೆ ದೊಡ್ಡ ದೊಡ್ಡ ಹನಿ, ಅದು ಪಟ್ ಅಂತ ಒಂದು ಹನಿ ಬಿತ್ತು ಅಂದ್ರೆ ಆನಿಕಲ್ಲು ಬಿತ್ತೇನೋ ಅನ್ಬೇಕು, ಅಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು. ದೊಡ್ಡ ದೊಡ್ಡ ಹನಿ ಬಂದಿದ್ದರಿಂದ ಫುಲ್ ನಮ್ಮ ಮನೆ ಹತ್ರ ಅಷ್ಟು ಹಳ್ಳ ಹರಿದಂಗೆ ನೀರು ಹರಿದಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗೆ ನೋಡ್ರಿ, ತೋರಿಸ್ತೀನಿ ನಾನು ನಿಮಗೆ ಅದನ್ನು. ಈ ಮಳೆಗಾಲ ಬಂದ್ರೇ ಹಿಂಗೆ ನೋಡ್ರಿ, ನಮ್ಮ ಮನೆ ಹತ್ರ ಫುಲ್ ನಮ್ಮ ಮನೆ ಎದುರಿಗಿರೋಂಥ ದೊಡ್ಡ ಚರಂಡಿ ಅದಂತೂ ತುಂಬಿ ಹೊರಗಡೆ ಬರ್ತೈತೆ ನೋಡ್ರಿ. ಅಕಸ್ಮಾತ್ ಯಾರಾದರೂ ಬೈಕ್ ಗೀಕ್ ತಗೊಂಡು ಹೋಗ್ಬಿಟ್ರೆ ಮುಗೀತು, ಬೈಕು ಮನುಷ್ಯನ ಸಮೇತ ತೊಗೊಂಡು ಹೋಗತ್ತೆ ನೀರು. ನೋಡ್ರಿ, ಇದು ನಮ್ಮ ಮನೆ ಪಕ್ಕದ ರೋಡಲ್ಲಿ ಬರೋವಂಥ ನೀರಿದು. ಬೈಕ್ ಗೀಕೆಲ್ಲ ನಿಲ್ಸಿದ್ರೆ ಅರ್ಧ ಮಠ ನೋಡ್ರಿ, ಬೈಕ್ ನೋಡ್ರಿ ಹೆಂಗೆ ಮುಳುಗೈತಿ, ಅರ್ಧದ ಮಠ ನೀರು ಬರ್ತೈತಿ ಅಲ್ಲಿಗೆ. ಬೈಕ್ ಅರ್ಧ ಬೈಕ್ ಮುಳುಗಿ ಹೋಗಿರ್ತಾವು. ಅಂಥದ್ರಾಗ ಗಾಡಿ ಪಾಡಿನೂ ಓಡಾಡ್ತಿರ್ತಾವೆ ಒಂದೊಂದು ಸಲ. ಮತ್ತು ಜನರಿಗೆ ಒಂದೊಂದು ಕಡೆ ನಿಂತ್ಕೊಳಕ್ಕಾಗಲ್ಲ, ಒಬ್ಬೊಬ್ರಿಗೆ ಹಂಗೆ ಹೊಂಟ್ಬಿಟ್ಟಿರ್ತಾರೆ. ಅದೇ ನೋಡ್ರಿ, ಮಳೆ ಬಂದು ನಿಂತು ಒಂದು 2-3 ತಾಸು ಆದ್ರೂ ಆ ಕಡೆ ಚರಂಡಿ ತೆಳ್ಳಗೆ ಚಾನಲ್ ಹರಿದಂಗೆ ನೀರು ಹರಿತಾನೇ ಇರ್ತೈತಿ. ಆದ್ರೆ ಆ ನೀರು ಮಾತ್ರ ಸ್ವಚ್ಛ ಇರ್ತೈತಿ. ಅಲ್ಲಿ ನೀರೆಲ್ಲ ಹರ್ಕೊಂಡು ಗಲೀಜೆಲ್ಲ ಹೋಗಿರ್ತೈತಲ್ಲ, ಹಂಗಾಗಿ ಸ್ವಚ್ಛ ಇರ್ತೈತೆ ನೋಡ್ರಿ. ಈ ರೀತಿ ಮಳೆಗಾಲದಲ್ಲಿ ನಮ್ಮ ಮನೆ ಹತ್ರ ಆಗ್ತೈತಿ ಅಂತ ಹೇಳ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.